ನಮಸ್ತೆ, ಸುದ್ದಿಯ ಸದ್ದಿಗೆ ವಿಶೇಷವಾದಂಥ ಸ್ವಾಗತ. ರುಚಿ ಹೆಚ್ಚಿಸುವಂಥ ವಿಷ, ತಿಂಡಿಗಳಿಗೆ ಬಳಸುವಂತಹ ಕೃತಕ ಬಣ್ಣ, ರುಚಿಕಾರಕಗಳಿಂದ ಪ್ರಾಣಕ್ಕೆ ಕುತ್ತು. ಇತ್ತೀಚೆಗಷ್ಟೇ ಕ್ಯಾನ್ಸರ್ ಕಾರಕ ಕೃತಕ ಬಣ್ಣಗಳನ್ನು ಬಳಸಲಾಗುತ್ತಿದೆ ಎಂಬ ಕಾರಣಕ್ಕೆ ಕರ್ನಾಟಕ ಸರ್ಕಾರ Gobi ಮಂಚೂರಿಯನ್ನು ಹಾಗೂ ಕಾಟನ್ ಕ್ಯಾಂಡಿಯನ್ನು ಬ್ಯಾನ್ ಮಾಡಿತ್ತು. ಹಾಗೆಯೇ ಕೃತಕ ಬಣ್ಣಗಳನ್ನು ಬಳಕೆ ಮಾಡದೆ Gobi, kabab ಮುಂತಾದ ಕರಿದ ತಿಂಡಿಗಳನ್ನು ಮಾಡಬೇಕು ಎಂದು ಸೂಚಿಸಲಾಗುತ್ತು. ಆಹಾರದ ರುಚಿ ಮತ್ತು ಬಣ್ಣಗಳನ್ನು ಹೆಚ್ಚಿಸುವಂತಹ ಈ ಕೃತಕ ಬಣ್ಣಗಳು ಮಾನವನ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರುತ್ತಿವೆ. ಏನಿದು ಕೃತಕ ಬಣ್ಣಗಳು, ರುಚಿಕಾರಕಗಳು, ಇದರಿಂದ ಏನಾಗಬಹುದು ಎಂಬುದರ ಬಗ್ಗೆ ಒಂದಷ್ಟು ಮಾಹಿತಿ ಇಲ್ಲಿದೆ. ನಾನು ನಿಮ್ಮ Sachendra ambagilu. ನಾಲಗೆಯ ತೃಪ್ತಿಗಾಗಿ ಮನುಷ್ಯ ಎಲ್ಲಿಗಾದರೂ ಸುತ್ತುತ್ತಾನೆ. ರಸ್ತೆ ಬದಿಯಲ್ಲಿ ಬಣ್ಣ ಬಣ್ಣವಾಗಿ ಕಾಣುವಂತಹ ತಿಂಡಿಗಳು ಅವನ ಮೊದಲ ಆಯ್ಕೆಯಾಗುತ್ತದೆ. ಇವು ರಂಗು ರಂಗಾಗಿರುವುದಷ್ಟೇ ಅಲ್ಲದೆ ಮನೆಯಲ್ಲಿ ಸಿಗದ ರುಚಿ ಇದರಲ್ಲಿ ಸಿಗುತ್ತದೆ. ಹೀಗಾಗಿ ಜನ ಹುಡುಕಿಕೊಂಡು ಅಲೆಯುತ್ತಾರೆ. ಆದರೆ ಬಾಯಿ ಚಪಲ ತೀರಿಸಿಕೊಳ್ಳುವಂತಹ ಭರದಲ್ಲಿ ಇಲ್ಲದ ಕಾಯಿಲೆಗಳಿಗೆ ತುತ್ತಾಗುತ್ತಿದ್ದಾರೆ. ಸಾಮಾನ್ಯ ಹೊಟ್ಟೆ ನೋವಿನಿಂದ ಹಿಡಿದು ಜೀವ ಹಿಂಡುವ ಕ್ಯಾನ್ಸರ್ನವರೆಗೆ ತುತ್ತಾಗುತ್ತಿದ್ದಾರೆ. ಹೀಗಾಗಿಯೇ ಅಲ್ಲವೇ ಹೇಳುವುದು, ಊಟ ಬಲ್ಲವನಿಗೆ ರೋಗವಿಲ್ಲ ಎಂದು. ಏನಾಯಿತು, ಯಾಕೀಗೆ ಈ ಮಾತು ಈಗ ಯಾಕೆ? Gobi ಮಂಚೂರಿಯನ್ನು ಮತ್ತು ಕಾಟನ್ ಕ್ಯಾಂಡಿಯನ್ನು ನಿಷೇಧಿಸಿದಂತಹ ಬಳಿಕ ಅತಿ ಹೆಚ್ಚು ಜನರು ತಿನ್ನುವಂತಹ ಪಾನಿಪುರಿಯ ಗುಣಮಟ್ಟದ ಬಗ್ಗೆ ಸಾಕಷ್ಟು ಚರ್ಚೆ ಆರಂಭವಾಗಿತ್ತು. ಅದರ ಬೆನ್ನಲ್ಲೇ ಆಹಾರ ಗುಣಮಟ್ಟ ಪ್ರಾಧಿಕಾರ ಇಡೀ ರಾಜ್ಯಾದ್ಯಂತ ಸಂಚರಿಸಿ ರಸ್ತೆ ಬದಿಯ ಅಂಗಡಿಗಳು, ಪ್ರಮುಖ ಹೋಟೆಲ್ಗಳು, ರೆಸ್ಟೋರೆಂಟ್ಗಳಿಂದ 260 ಪಾನಿಪುರಿಯ ಮಾದರಿಗಳನ್ನು ಸಂಗ್ರಹಿಸಿ ಪ್ರಯೋಗಾಲಯಕ್ಕೆ ಒಳಗಿಸಿತ್ತು. ಇದರಲ್ಲಿ 22% ಸ್ಯಾಂಪಲ್ಗಳು ತಿನ್ನಲು ಯೋಗ್ಯವಾಗಿರಲಿಲ್ಲ. ಬಹಳಷ್ಟು ಸ್ಯಾಂಪಲ್ಗಳಲ್ಲಿ monosodium glutamate, blue, sunset yellow, ಟಾಟ್ರಾಜೈನ್ನಂತಹ ರಾಸಾಯನಿಕ ಕಂಡುಬಂದಿದ್ದವು. ಈ ಕುರಿತಾಗಿ ಆಹಾರ ಗುಣಮಟ್ಟ ಪ್ರಾಧಿಕಾರ ಸರ್ಕಾರಕ್ಕೆ ವರದಿಯನ್ನು ಸಲ್ಲಿಕೆ ಮಾಡಿದೆ. ಈ ತಿಂಡಿಗಳಲ್ಲಿರುವಂತಹ ರಾಸಾಯನಿಕಗಳು ರೈಸ್, ಫ್ರೈಡ್ ಚಿಕನ್, ಕೆಲವು ಬ್ರಾಂಡೆಡ್ ಆಲೂಗಡ್ಡೆ ಚಿಪ್ಸ್, ಸ್ಟಾಕ್ ಮಿಕ್ಸರ್ಸ್, ಶೈತ್ಯೀಕರಿಸಿದ ಆಹಾರ, ಸಂಸ್ಕರಿತ ಮಾಂಸ, ಬಾರ್ಬೆಕ್ಯೂ ಸಾಸ್, ಕೆಲವು ಇನ್ಸ್ಟೆಂಟ್ ನೂಡಲ್ಸ್, ಮಯೋನೀಸ್ ಕೆಚಪ್ಗಳು ಇವುಗಳಲ್ಲಿ ಬಳಕೆಯಾಗುತ್ತಿದೆ ಅನ್ನುವಂತಹ ಮಾಹಿತಿ ಬಂದಿದೆ. ನಿಮಗೆ ಯಾವೆಲ್ಲ ರೋಗಗಳು ಕಾಡಬಹುದು ಅನ್ನುವುದರ ಬಗ್ಗೆ ಒಂದಷ್ಟು ವಿಚಾರಗಳನ್ನು ತಿಳಿದುಕೊಳ್ಳುವುದಾದರೆ, ಹೊಟ್ಟೆ ಸಂಬಂಧಿತ ಕಾಯಿಲೆಗಳು, ಜಠರ, ಯಕೃತ್ ಸಂಬಂಧಿತ ಕ್ಯಾನ್ಸರ್, ಮೆದುಳಿನ ಸಂಬಂಧಿತ ರೋಗಗಳು, ಮಧುಮೇಹ, ರಕ್ತದಲ್ಲಿರುವಂಥ ಸಕ್ಕರೆ ಅಂಶಗಳಲ್ಲಿ ಏರುಪೇರು, ಯಕೃತ್ತಿಗೆ ಹಾನಿ ಅಥವಾ ಲಿವರ್ ಕ್ಯಾನ್ಸರ್, ನರವ್ಯೂಹಕ್ಕೆ ಸಂಬಂಧಿಸಿರುವಂತಹ ಸಮಸ್ಯೆಗಳು, ದಿಢೀರ್ ತೂಕ ಹೆಚ್ಚಳ, ತೂಕ ಇಳಿಕೆ, ಥೈರಾಯ್ಡ್ ಕ್ಯಾನ್ಸರ್, ಆತಂಕದ ಭಾವ, ಮಾನಸಿಕ ಸಮಸ್ಯೆ. ಕರ್ನಾಟಕದಲ್ಲಿ ನಿಷೇಧ Gobi ಮತ್ತು ಇತರ ತಿನಿಸುಗಳಲ್ಲಿ ಬಳಕೆ ಮಾಡುವಂತಹ ಕೆಂಪು ಬಣ್ಣವಾದ ರೋಡೋಮೈನ್ಸ್ ಬಿ ಅನ್ನು ಕರ್ನಾಟಕ ಸರ್ಕಾರ ಮಾರ್ಚಿನಲ್ಲಿ ನಿಷೇಧ ಮಾಡಿದೆ. ಈ ಆದೇಶವನ್ನು ಉಲ್ಲಂಘನೆ ಮಾಡಿ ಇವುಗಳನ್ನು ಬಳಕೆ ಮಾಡಿದರೆ 10 ಲಕ್ಷ ರೂವರೆಗೆ ದಂಡ ಹಾಗೂ 7 ಲಕ್ಷವರೆಗೆ ಜೈಲು ಶಿಕ್ಷೆ ವಿಧಿಸುವಂತಹ ಎಚ್ಚರಿಕೆಯನ್ನು ನೀಡಿದೆ.
ಡೇಂಜರ್ ರೋಡೋಮೈನ್ ಬಿ. ರಸ್ತೆ ಬದಿಯಲ್ಲಿ ಮಾರಾಟ ಮಾಡುವಂತಹ ಮತ್ತು ರೆಸ್ಟೋರೆಂಟ್ಗಳಲ್ಲಿ ದೊರೆಯುವ ಬಣ್ಣ ಬಣ್ಣದ ತಿನಿಸುಗಳಲ್ಲಿ ರಾಸಾಯನಿಕಗಳನ್ನು ಹೆಚ್ಚಿನ ಪ್ರಮಾಣದಲ್ಲಿ ಬಳಕೆ ಮಾಡಲಾಗುತ್ತದೆ. ಇದು ದೀರ್ಘಾವಧಿಯಲ್ಲಿ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರುವಂತಹ ಸಾಧ್ಯತೆಗಳು ಹೆಚ್ಚಿವೆ. ರೋಡಮೈನ್ ಬಿ ಎಂಬುದು ಹಸಿರು ಬಣ್ಣದ ಪುಡಿಯಾಗಿದೆ. ಇದನ್ನು ನೀರಿನಲ್ಲಿ ಬೆರೆಸಿದಾಗ ಗುಲಾಬಿ ಬಣ್ಣಕ್ಕೆ ತಿರುಗುವುದಲ್ಲದೆ ಸಾಕಷ್ಟು ರುಚಿಗಳನ್ನು ನೀಡುತ್ತದೆ. ಇವುಗಳನ್ನು ನಿಯಮಿತವಾಗಿ ಸೇವಿಸುವುದರಿಂದ ಮೆದುಳಿನ ಸೆರೆಬ್ಲೇಮ್ಗೆ ಹಾನಿಯುಂಟಾಗುತ್ತದೆ. ಇದನ್ನು ಮಕ್ಕಳು ಹೆಚ್ಚಿನ ಪ್ರಮಾಣದಲ್ಲಿ ಸೇವಿಸಿದರೆ ಅದರಲ್ಲಿ ಆಕ್ರಮಣಕಾರಿಯಾದಂತಹ ನಡವಳಿಕೆಗಳು ಆರಂಭವಾಗುವ ಸಾಧ್ಯತೆ ಇದೆ ಎಂದು ದಿಲ್ಲಿಯ ಗಂಗಾರಾವ್ ಆಸ್ಪತ್ರೆಯ ಹಿರಿಯ ತಜ್ಞರಾಗಿರುವಂತಹ ಡಾಕ್ಟರ್ ಪಿಯೂಷ್ ರಂಜನ್ ತಿಳಿಸಿದ್ದಾರೆ. ಯಾವ ರಾಸಾಯನಿಕದಿಂದ ಏನು ಪರಿಣಾಮ? ಒಂದನೇದಾಗಿ MSG, monosodium glutamate, glutamic ಆಸಿಡ್ನ ಲವಣಾಂಶ. ಇದು ಆಹಾರದಲ್ಲಿ ರುಚಿಯನ್ನು ಹೆಚ್ಚಿಸುತ್ತದೆ. ಎಲ್ಲಿ ಇದನ್ನು ಬಳಕೆ ಮಾಡ್ತಾರೆ? ಫ್ರೈಡ್ ರೈಸ್, ಫ್ರೈಡ್ ಚಿಕನ್, ಆಲೂಗಡ್ಡೆ ಚಿಪ್ಸ್, ಸಂಸ್ಕರಿತ ಮಾಂಸಗಳು, ನೂಡಲ್ಸ್ಗಳು, ಮಯೋನೀಸ್, ಕೆಚಪ್ಗಳು. ಪರಿಣಾಮ ಏನಿದು? ಮೆದುಳು ಸಂಬಂಧಿಸಿದ ರೋಗ, ಬೊಜ್ಜು, ಮಧುಮೇಹ, ಯಕೃತ್ತಿಗೆ ಹಾನಿ, ನರವ್ಯೂಹದ ಮೇಲೆ ಪರಿಣಾಮ. ಅದೇ ರೀತಿ ಕೃತಕ ಬಣ್ಣಗಳನ್ನು ಎಲ್ಲೆಲ್ಲ ಬಳಕೆ ಮಾಡ್ತಾರೆ? ಕೃತಕ ಬಣ್ಣಗಳು ಯಾವುದು? ರೆಡ್ 40, ಬೆಂಜಿಡೈನ್ 4, ಯೆಲ್ಲೋ 6 ಪ್ರಮುಖವಾಗಿ ಬಳಕೆಯಾಗುವಂಥ ಬಣ್ಣಗಳು. ಇವು ಆಹಾರಗಳನ್ನು ಬಣ್ಣಗಳಲ್ಲಿ ಹೆಚ್ಚಿಸುತ್ತದೆ. ಎಲ್ಲಿ ಇದನ್ನು ಬಳಕೆ ಮಾಡ್ತಾರೆ ಅಂತ ಹೇಳಿದರೆ Gobi ಮಂಚೂರಿಯನ್, ಕಾಟನ್ ಕ್ಯಾಂಡಿ, ಸಿಹಿ ತಿಂಡಿಗಳಲ್ಲಿ ಇದನ್ನು ಬಳಕೆ ಮಾಡ್ತಾರೆ. ಇದರ ಪರಿಣಾಮಗಳು ಏನು? ಸಣ್ಣ ಮಕ್ಕಳಲ್ಲಿ ಅಲರ್ಜಿ, ಥೈರಾಯ್ಡ್ಸ್, ಕ್ಯಾನ್ಸರ್, ತೂಕ ಹೆಚ್ಚಳ. ಇನ್ನೊಂದು ಸೋಡಿಯಂ ನೈಟ್ರೇಟ್, ಆಹಾರಗಳನ್ನು ಹೆಚ್ಚು ಕಾಲ ಸುರಕ್ಷಿತವಾಗಿಡಲು ಬಳಕೆ ಮಾಡುವಂತಹ ಉಪ್ಪಿನ ಮಾದರಿಯಲ್ಲಿರುವಂತಹ ರಾಸಾಯನಿಕ ಇದಾಗಿದೆ. ಇದನ್ನು ಎಲ್ಲಿ ಬಳಕೆ ಮಾಡ್ತಾರೆ ಅಂತ ಹೇಳಿದರೆ ಸಂಸ್ಕರಿಸಿದ ಮಾಂಸ, ಬೇಕರಿ ತಿನಿಸುಗಳು, ಮಾಂಸದ ಸ್ಲೈಸ್, ಬೇಕನ್ಸ್ ಇದರಲ್ಲಿ ಎಲ್ಲ ಬಳಕೆಯನ್ನು ಮಾಡ್ತಾರೆ. ಇದರ ಪರಿಣಾಮ ಏನು? ಕ್ಯಾನ್ಸರ್, ಹೊಟ್ಟೆ ಸಂಬಂಧಿತ ಕಾಯಿಲೆ, ರಕ್ತದಲ್ಲಿರುವಂತಹ ಆಮ್ಲಜನಕ ಸಂಚಾರಕ್ಕೆ ಕುತ್ತು, ಉಸಿರಾಟದ ಸಮಸ್ಯೆ, ಹೆಚ್ಚು ಬೆವರು. ಮತ್ತೆ ಕೊನೆಯದಾಗಿ ಕಾರ್ನ್ ಸಿರಪ್, ಫ್ರಕ್ಟೋಸ್ ಹೆಚ್ಚಿನ ಪ್ರಮಾಣದಲ್ಲಿರುವಂತಹ ಮೆಕ್ಕೆಜೋಳದ ರಸ ಸಿರಪ್ ಇದಾಗಿದೆ. ಇಲ್ಲಿ ಇದನ್ನು ಎಲ್ಲಿ ಬಳಕೆ ಮಾಡ್ತಾರೆ? ಸೋಡಾ, ಜ್ಯೂಸ್, ಕ್ಯಾಂಡಿ, ಬೆಳಗಿನ ಉಪಹಾರದ ಸಿರಲ್ ಮತ್ತು ಸ್ಟಾಕ್ಸ್ ಇದರಲ್ಲಿ ಎಲ್ಲ ಬಳಕೆಯನ್ನು ಮಾಡ್ತಾರೆ. ಪರಿಣಾಮ ಮಧುಮೇಹ, ಬೊಜ್ಜು, ಫ್ಯಾಟಿ ಲಿವರ್, ಹೊಟ್ಟೆ ಸಂಬಂಧಿಸಿದ ಕಾಯಿಲೆಗಳು. ಇನ್ನು ಸಿಹಿಗಳು ಆಸ್ಪರ್ಟೇಮ್, ಸುಕ್ರಲೋಸ್, ಸಚರೈಸ್, ಅಸಾಸುಲೈಮ್ ಪೊಟ್ಯಾಷಿಯಂನಂತಹ ಕೃತಕ ಸಿಹಿ ತಯಾರಿಕೆ ಎಲ್ಲಿ ಬಳಕೆ ಆಗುತ್ತದೆ ಅಂತ ಹೇಳಿದ್ರೆ ಇನ್ಸ್ಟೆಂಟ್ ತಿನಿಸುಗಳು, ಸಾಫ್ಟ್ ಡ್ರಿಂಕ್ಸ್ಗಳು, ಪಾನೀಯಗಳು, ನೆಕ್ಸ್ಟ್ ಸೀರಿಯಲ್ಸ್ ಇದರಲ್ಲೆಲ್ಲ ಬಳಕೆ ಮಾಡ್ತಾರೆ. ಪರಿಣಾಮ ದಿಢೀರ್ ತೂಕ ಇಳಿಕೆ, ರಕ್ತದಲ್ಲಿರುವಂಥ ಸಕ್ಕರೆ ಪ್ರಮಾಣದ ಏರಿಳಿತ, ವಿಪರೀತ ತಲೆನೋವು, ಕ್ಯಾನ್ಸರ್. ಅದೇ ರೀತಿ ಸೋಡಿಯಂ ಬೆಂಜೋಯೇಟ್, ಈ ರಾಸಾಯನಿಕ ಬಳಕೆಯ ಅವಕಾಶವಿದೆ, ಆದರೂ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀಳುತ್ತದೆ. ಇದನ್ನು ಎಲ್ಲಿ ಬಳಕೆ ಮಾಡ್ತಾರೆ ಅಂತ ಹೇಳಿದ್ರೆ ಸಾಫ್ಟ್ ಡ್ರಿಂಕ್ಸ್, ಉಪ್ಪಿನಕಾಯಿ, ಸೋಯಾ ಸಾಸ್, ಜೆಲ್ಲಿ. ಇದರ ಪರಿಣಾಮ ಹೈಪರ್ ಆಕ್ಟಿವಿಟಿ, ಕ್ಯಾನ್ಸರ್, ಅಲರ್ಜಿ. ಮತ್ತೊಂದು ಟ್ರಾನ್ಸ್ ಫ್ಯಾಟ್, ಹೈಡ್ರೋಜನೇಷನ್ನಿಂದ ಮಾಡಲಾಗಿರುವಂತಹ ಕೊಬ್ಬಿನ ಪದಾರ್ಥ. ಕೊಬ್ಬಿಗೆ ಹೈಡ್ರೋಜನ್ ಬೆರೆಸಲಾಗುತ್ತದೆ. ಇದನ್ನು ಎಲ್ಲಿ ಬಳಕೆ ಮಾಡ್ತಾರೆ ಅಂತ ಹೇಳಿದ್ರೆ ಕರಿದ ಬೇಕರಿ ತಿನಿಸುಗಳು, ಮಾರ್ಗರೀನ್. ಪರಿಣಾಮ ಹೃದಯ ಸಂಬಂಧಿ ಕಾಯಿಲೆಗಳು, ಮಧುಮೇಹ, ಸ್ಟ್ರೋಕ್ಸ್, ಕೊಲೆಸ್ಟ್ರಾಲ್ ಏರಿಕೆ. ಇಂತಹ ಬಹಳ ಒಂದು ಆರೋಗ್ಯಕ್ಕೆ ಪರಿಣಾಮ ಬೀರುವಂತಹ ಒಂದುಗಳ ಬಗ್ಗೆ ಮಾಹಿತಿಯನ್ನು ನೀಡುವಂಥ ಕಾರ್ಯಕ್ರಮ ಇದೇ ಸುದ್ದಿಯ ಸದ್ದು. ವಂದನೆಗಳು. ಮತ್ತೆ ಮತ್ತೆ ಭೇಟಿಯಾಗೋಣ.